ಚಿಕ್ಕಬಳ್ಳಾಪುರ ಶಾಸಕರಿಗೆ ಮತ್ತೊಮ್ಮೆ ಮುಖಭಂಗ. ಪಿಎಲ್ಡಿ ಬ್ಯಾಂಕ್ ಚುನಾವಣೆಯಲ್ಲಿ ಗೆದ್ದ ಸುಧಾಕರ್ ಬಣ. ಚಿಕ್ಕಬಳ್ಳಾಪುರ ಅಂದ್ರೆ ನೆನಪಾಗೋದು ಶಾಸಕ pradeep eshwar ಹಾಗೂ ಸಂಸದ ಡಾಕ್ಟರ್ k sudhakar. ವಿಧಾನಸಭಾ ಚುನಾವಣೆಯಲ್ಲಿ ಸೋತಿದ್ದಂತಹ ಸುಧಾಕರ್ ಲೋಕಸಭಾ ಚುನಾವಣೆಯಲ್ಲಿ ಭರ್ಜರಿ ಗೆಲುವನ್ನ ಸಾಧಿಸಿದ್ದು ಗೊತ್ತೇ ಇದೆ. ಇದೀಗ ಚಿಕ್ಕಬಳ್ಳಾಪುರದ ಪಿಎಲ್ಡಿ ಬ್ಯಾಂಕ್ ಚುನಾವಣೆಯಲ್ಲೂ ಕೂಡ ಸುಧಾಕರ್ ಬಣ ಗೆಲುವನ್ನ ಸಾಧಿಸಿದೆ. ಕಾಂಗ್ರೆಸ್ ಶಾಸಕರ ಮುಖಭಂಗ ಅನುಭವಿಸಿದ್ದಾರೆ. ಪಿಎಲ್ಡಿ ಬ್ಯಾಂಕ್ನ ಹಿಂದಿನ ಅಧ್ಯಕ್ಷ ಕಾಳೇಗೌಡ ಅವರು ವೈಯಕ್ತಿಕ ಕಾರಣಗಳ ಹಿನ್ನೆಲೆಯಲ್ಲಿ ರಾಜೀನಾಮೆಯನ್ನ ನೀಡಿದ್ದರಿಂದ ಚುನಾವಣೆ ನಡೆಯಿತು. ನೂತನ ಅಧ್ಯಕ್ಷರಾಗಿ ಸುಧಾಕರ್ ಬಣದ ಗಂಗರೆ ಕಾಲುವೆ ಪ್ರಸಾದ್ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಫಲಿತಾಂಶ ಪ್ರಕಟವಾಗುತ್ತಿದ್ದಂತೆ ಬೆಂಬಲಿಗರು ಪಟಾಕಿಯನ್ನ ಸಿಡಿಸಿ ಸಂಭ್ರಮಾಚರಣೆಯನ್ನ ಆಚರಣೆ ಮಾಡಿದ್ದಾರೆ. ಈ ವೇಳೆ ಮಾತನಾಡಿದಂತಹ ಸುಧಾಕರ್, ರಾಜ್ಯದಲ್ಲಿ ಅತ್ಯುತ್ತಮವಾಗಿ ನಡೆಯುತ್ತಿರುವಂತಹ ಭೂ ಅಭಿವೃದ್ಧಿ ಬ್ಯಾಂಕ್ಗಳ ಪೈಕಿ ಚಿಕ್ಕಬಳ್ಳಾಪುರ ಪಿಎಲ್ಡಿ ಕೂಡ ಒಂದಾಗಿದೆ. ಇಲ್ಲಿ ಭ್ರಷ್ಟಾಚಾರ ರಹಿತವಾಗಿ ಕಾರ್ಯಭಾರ ನಡೆಸಬೇಕಿದೆ. ಉತ್ತಮ ಸೇವೆಗಳನ್ನ ಸಲ್ಲಿಸಬೇಕೆಂದು ನೂತನ ಅಧ್ಯಕ್ಷರಿಗೆ ಸಲಹೆಯನ್ನ ನೀಡಿದ್ರು. ಚಿಕ್ಕಬಳ್ಳಾಪುರ ರಾಜಕೀಯ ಬದ್ಧ ವೈರಿಗಳೆಂದು ಬಿಂಬಿತವಾಗಿರುವಂತಹ ಸಂಸದ ಡಾಕ್ಟರ್ k sudhakar ಮತ್ತು ಶಾಸಕ pradeep eshwar ತೀರಾ ಅಪರೂಪಕ್ಕೆ ಎನ್ನುವಂತೆ ಶ್ರೀಕೃಷ್ಣ ಜನ್ಮಾಷ್ಟಮಿ ಕಾರ್ಯಕ್ರಮದಲ್ಲಿ ಒಂದೇ ವೇದಿಕೆಯಲ್ಲಿ ಕಾಣಿಸಿಕೊಂಡಿದ್ರು. ಆದ್ರೆ ಇಬ್ರು ಒಬ್ಬರನ್ನೊಬ್ರು ಮುಖವನ್ನ ಕೂಡ ನೋಡ್ಕೊಂಡಿಲ್ಲ. ವೇದಿಕೆ ಮೇಲೆ ಆಗಮಿಸಿ ಡಾಕ್ಟರ್ ಸುಧಾಕರ್ ಸಚಿವ ಸುಧಾಕರ್ ಅವರಿಗೆ ಕೈ ಮುಗಿದು ಕೈ ಕುಲುಕಿದ್ದಾರೆ. ವೇದಿಕೆಯಲ್ಲಿದ್ದಂತಹ ಜಿಲ್ಲಾಧಿಕಾರಿಗಳು ಸೇರಿದಂತೆ ಎಲ್ಲರೂ ಕೂಡ ನಮಸ್ಕಾರ ಮಾಡಿದ್ದಾರೆ. ಆದ್ರೆ ಎರಡು ಸೀಟ್ಗಳ ಅಕ್ಕಪಕ್ಕದಲ್ಲಿ ಕುಳಿತಿದ್ದಂತಹ pradeep eshwar ಕಡೆ ತಿರುಗೂ ಕೂಡ ನೋಡಿರಲಿಲ್ಲ. ಇದಾದ ಮೇಲೆ ಕಾರ್ಯಕ್ರಮದ ದೀಪವನ್ನ ಬೆಳಗಿಸುವ ವೇಳೆಯಲ್ಲೂ ಕೂಡ ಸುಧಾಕರ್ ತಮ್ಮ ಪಾಡಿಗೆ ದೀಪವನ್ನ ಬೆಳಗಿಸಿ ಹಿಂದಕ್ಕೆ ಸರಿದ್ರು. ಕಳೆದ ಅಸೆಂಬ್ಲಿ ಚುನಾವಣೆಯಲ್ಲಿ pradeep eshwar ಅಚ್ಚರಿಯ ರೀತಿಯಲ್ಲಿ ಡಾಕ್ಟರ್ ಸುಧಾಕರ್ ಅವರನ್ನ ಸೋಲಿಸಿದ್ರು. ಅಲ್ಲಿಂದ ಶುರುವಾದ ಇಬ್ಬರ ನಡುವಿನ ವಾಗ್ಸಮರ ಲೋಕಸಭಾ ಚುನಾವಣೆಯ ಫಲಿತಾಂಶದವರೆಗೂ ಕೂಡ ತಾರಕಕ್ಕೆ ಏರಿತ್ತು. ಚಿಕ್ಕಬಳ್ಳಾಪುರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗಿಂತ ಒಂದು ಮತ ಹೆಚ್ಚು ಮತವನ್ನ ಸುಧಾಕರ್ ಏನಾದರೂ ತೆಗೆದುಕೊಂಡ್ರೆ ರಾಜೀನಾಮೆ ಕೊಡುವುದಾಗಿ pradeep eshwar ಸವಾಲನ್ನ ಹಾಕಿದ್ರು. ಆದ್ರೆ ಬಿಜೆಪಿ ಅಭ್ಯರ್ಥಿ ಡಾಕ್ಟರ್ k sudhakar ಗೆದ್ದ ನಂತರ ತಮ್ಮ ಮಾತನ್ನ pradeep eshwar ಅವರು ಉಲ್ಟಾ ಹೊಡೆದ್ಬಿಟ್ಟಿದ್ದಾರೆ.